ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವಾರ್ಡ್ ಸಂಖ್ಯೆ 27ರ ನವನಗರದ ಅಟಲ ಬಿಹಾರಿ ವಾಜಪೇಯ ನಗರದ ಉದ್ಯಾನವನದ ಅಭಿವೃದ್ಧಿ ಕಾಮಗಾರಿಗೆ ಪಾಲಿಕೆ ಸದಸ್ಯರ ಅನುದಾನದಲ್ಲಿ ಬೇಕಾದಂತ ಸೌಲಭ್ಯಗಳನ್ನು ಒದಗಿಸುವ ಮೂಲಕ ಗಾರ್ಡನ್ನಲ್ಲಿ ಹಿರಿಯ ನಾಗರಿಕರು ಹಾಗೂ ಯುವಕರು, ಮಹಿಳೆಯರು ಸೇರಿದಂತೆ ಬೆಳಗಿನ ಜಾವ ಉದ್ಯಾನವನದಲ್ಲಿ ಎಲ್ಲರೂ ಎಕ್ಸರ್ಸೈಜ್ ಹಾಗೂ ವಾಕಿಂಗ್ ಮತ್ತು ವಿಶ್ರಾಂತಿಗಾಗಿ ಚೇರಿನ ವ್ಯವಸ್ಥೆ, ಸಸಿಗಳನ್ನು ನೆಡುವುದು, ಲಾನ ಶಾ ಪ್ಲಾಂಟೇಶನ್ ಮೇಂಟೆನೆನ್ಸ್, ಸುಂದರವಾದ ಹೂ ಗಿಡಗಳನ್ನು ನೆಟ್ಟು ಉದ್ಯಾನವನನ್ನು ಸುಂದರಗೊಳಿಸಬೇಕು ಎಂದು ವಾರ್ಡಿನ ಕಾರ್ಪೊರೇಟರ್ ಆದ ಶ್ರೀಮತಿ ಸುನೀತಾ ಮಾಳವದಕರ ಮಾಹಿತಿ ನೀಡಿದರು. ಇದೇ ಸಂದರ್ಭದಲ್ಲಿ ಬಂದಂತ ನಾಗರಿಕರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಇಲ್ಲಿ ಇರುವಂತ ಸಮಸ್ತ ಜನತೆಗೆ ಉದ್ಯಾನವನ ಅತಿ ಅವಶ್ಯಕವಾಗಿರುವುದರಿಂದ ಶಾಸಕರಾದ ಅರವಿಂದ್ ಬೆಲ್ಲದ್ ಈ ಉದ್ಯಾನವನಕ್ಕೆ ಅನುದಾನ ತಂದು ಸ್ವಚ್ಛ ನಗರವನ್ನಾಗಿ ಮಾಡುವುದರಿಂದ ಇಲ್ಲಿಯ ಜನರಿಗೆ ಅನುಕೂಲವಾಗುತ್ತದೆ ಎಂದು ವಿವರವಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ವಾರ್ಡಿನ ಹಿರಿಯ ನಾಗರಿಕರು ಸೇರಿದಂತೆ ಸ್ಥಳೀಯ ನಾಗರಿಕರು ಹಾಗೂ ಗುರು ಹಿರಿಯರು ಉಪಸ್ಥಿತರಿದ್ದರು.
ಅದು ಯಾಕೋ ಏನೋ ಸ್ವಲ್ಪ ಗ್ಯಾಪ್ ಆಗೈತಿ. ಇವತ್ತಿನಿಂದ ಏನು ಪ್ರಾರಂಭ ಆಗೈತಿ. ದಯಮಾಡಿ ದಯಮಾಡಿ ನೀವೆಲ್ಲರೂ ಸಹಕಾರ ಕೊಟ್ರಂದ್ರೆ ಇನ್ನೂ 10 ಬೆಂಚ್ ಹಾಕ್ತೀನಿ. ಸರ್ ಏನ್ ಹೇಳ್ತಾರಂದ್ರೆ ಪಬ್ಲಿಕ್ ಸಹಕಾರ ತಗೊಂಡು ನೀವು ಮಾಡ್ರಿ ಅಂತ ಹೇಳ್ತಾರ. ಅದರಲ್ಲಿ ಅರ್ಥ ಇದೆ. ಯಾಕಂದ್ರೆ ಈಗ ಡೈರೆಕ್ಟ್ ಯಾವ್ದು ಕಾರ್ಪೊರೇಷನ್ ಆಗಲಿ ಸರ್ಕಾರ ಆಗಲಿ ಯಾವ್ದು ಡೈರೆಕ್ಟ್ ಮಾಡೋದಿಲ್ಲ. PPT ಅಂದ್ರೆ ಸಹಕಾರ, ಹಾ, ನಾಗರಿಕರ ಸಹಕಾರದಿಂದನೇ ಎಲ್ಲ ಇವನ್ನೆಲ್ಲ ಮೇಂಟೆನೆನ್ಸ್ ಆಗ್ಬೇಕಾಗೈತಿ.
ಎಲ್ಲರದು ಸಹಕಾರ ಬೇಕು.
ಅದಕ್ಕೆ ತಾವು ದಯವಿಟ್ಟು ಎಲ್ಲರೂ ಇದನ್ನ ಮಾಡ್ರಿ. ಇದನ್ನ ಒಂದು ಗಾರ್ಡನ್ ಇಲ್ಲ, ನೀವು ಹಿರಿಯರ, ನೀವು
ನಿಮ್ಮಿಂದ ನಾವು ಮಾಡ್ತೀವಿ.
ನಾವು ಕೆಲಸಗಾರ ನಾವು ಕೆಲಸ ಮಾಡ್ತೇವೆ, ನಾವು ಕೆಲಸ ಮಾಡ್ತೇವೆ.
ಅಲ್ರಿ, ನಾವ್ ಇರ್ತೀವಿ.
ನೀವು ಯಾರು ಮಾಡೋಣ.
ಸುಂದರವಾಗಿ ಆಗಾಕ ಕಾರಣೀಭೂತರಾದ ಪಾಟೀಲ್ರಿಗೆ ಮತ್ತು
ಇಲ್ಲ, ದಯಮಾಡಿ ಬೇಡ. ಇಲ್ಲ ಸರ್, ಇದ್ದಾರೆ.
ಹಿರೇಗೌಡ್ರೆ ಇಬ್ಬರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಬಸವರಾಜ್ ಪಾಟೀಲ್ ಅವ್ರು ಬಂದಾರ. ಬಸವರಾಜ್ ಪಾಟೀಲ್ ಬಸವರಾಜ್ ಪಾಟೀಲ್ ಬಂದಿಲ್ಲ.
ಅಲ್ಲ ಅಲ್ಲ ಅಲ್ಲ.
ಹುಟ್ಟಿದ ಹಬ್ಬದ ಹಾರ್ದಿಕ ಶುಭಾಶಯಗಳು ರಾಜಣ್ಣ ಎಲ್ಲರಿಗೂ.
ಅವ್ರದ್ದು ಬರ್ಡೇ ಐತ್ರಿ.
ಹೌದಾ?
ಅವ್ರಿಗೂ ಬರ್ರಿ ಬರ್ರಿ ಅಂದಿದ್ರು.
ಎಲ್ಲಾರ್ದು ಒಂದು ಯಾರಿಗಾರ ಅನುಕೂಲ ಆಗೋದು ನೀವೆಲ್ಲರೂ ಟೈಮ್ ಡಿಸೈಡ್ ಮಾಡ್ರಿ. 10 ಗಂಟೆ, 9 ಗಂಟೆ, 11ಕ್ಕೆ ಹೆಂಗೆ ಆ ಟೈಪ್ ಮಾಡಿದ್ರೆ ಎಲ್ಲರೂ ಅದ್ರ ಸಂಬಂಧ ಒಂದು ಸರ್ತಿ ಕೂಡ್ದಂಗೆ ಆಕೈತಿ. ಸಂಡೇ ಒಂದು ನಮ್ಮ ಏರಿಯಾನು ಸುತ್ತಮುತ್ತಲು ಸ್ವಲ್ಪ ಆಕೈತಿ. ಹಂಗೇನ್ರ ಪ್ಲಾನ್ ಮಾಡ್ರಿ. ನಿಮ್ ಎಲ್ಲಾರ ಕಡೆ ಡಿಸ್ಕಸ್ ಮಾಡಿ ಒಂದು ಸರ್ತಿ ಓಣಿ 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 ಹಿಂಗೆ ಮಾಡ್ರಿ.
ನಾನು ಅವತ್ತ ಮೋದಿಯವರ ಇದಕ್ಕೆ ರೀ 21 ದಿನ ಕಸ ತೆಗ್ದು ನಾಲ್ಕೇ ಜನ ಕಸ ತೆಗೆದ್ರಿ. ಫಸ್ಟ್ ಡೇ ಎಲ್ಲರೂ ಬಂದ್ರು, ಫೋಟೋ ತೆಗೆದು
ಎಲ್ಲರಿಗೂ ಜವಾಬ್ದಾರಿ ಕೊಟ್ರಿ. ಅವ್ರು ಇಷ್ಟಿಷ್ಟು ಇಷ್ಟಿಷ್ಟು ಇಷ್ಟು ಜವಾಬ್ದಾರಿ ಕೊಟ್ಬಿಡ್ರಿ. ಇಲ್ಲಿದ್ದು ನೀವು, ಇಲ್ಲಿದ್ದು ನೀವು, ಇಲ್ಲಿದ್ದು ನೀವು ಅಂತ ಹಿಂಗೆ ಮಾಡಿ ಅವ್ರವ್ರ ಡಿಸೈಡ್ ಮಾಡ್ಕೊಳ್ಳಿ.
ಮಾಡೋಣ.
ಓಕೆ, ಇದು ಎರಡು ಮನೆಗೆ ಬಂದಿದ್ದು ನಾವು ಹೊಡಿತೇನಪ್ಪ, ಇದು ನಾ ಹೊಡಿತೇನೆ, ಹಿಂಗೆ ಒಂದು ಅನುಕೂಲ ಆಕೈತಿ.
ತಮ್ಮ ತಮ್ಮ ಮನೆ ಮುಂದೆ ತಾವ್ ಹೊಡ್ಕೊಂಡ್ರೆ ಸಾಕು, ಬ್ಯಾರೆದವ್ರಿಗೆ ಯಾರಿಗ್. ನಮಸ್ಕಾರ. ಇದು ನಮ್ಮ ವಾಜಪೇಯಿ ಗಾರ್ಡನು. ನಮ್ಮ ನವನಗರದ ಒಂದು ಹೃದಯ ಭಾಗದಲ್ಲಿರುವಂಥ ಈ ವಾಜಪೇಯಿ ಗಾರ್ಡನಿನ ಅಭಿವೃದ್ಧಿಗೆ ಅಂತ ನಾವು 1.5 ಕೋಟಿ ಫಂಡ್ ಅವಾಗ ತೊಗೊಂಡಿದ್ರು ನಮ್ಮ ಶಾಸಕರು 2 ವರ್ಷದ ಹಿಂದೆ. ಅದು ಇವಾಗ ಹೋಗಿರೋದ್ರಿಂದ ಆಮೇಲೆ ನಾವು ಈಗ ನಮ್ಮ ವಾರ್ಡ್ ಫಂಡ್ನಲ್ಲಿ ಒಂದು 20 ಲಕ್ಷದೊಳಗೆ ಈಗ ನಾವು ಅಭಿವೃದ್ಧಿ ಕೆಲವೊಂದು ಸಣ್ಣ ಪುಟ್ಟ ಅಭಿವೃದ್ಧಿಗಳನ್ನ ತಗೊಂಡು ಸ್ವಚ್ಛತೆ ಮತ್ತು ಇದನ್ನು ಏನೂ ಇಲ್ದಂಗೆ ಆಗಿತ್ತು. ಸೊ ಸ್ವಚ್ಛತೆ ಬಗ್ಗೆ ಒಂದು ಸ್ವಲ್ಪ ಗಮನ ಹರಿಸ್ಬೇಕು ಅಂಥೇಳಿ ಅದನ್ನು ತೊಗೊಂಡಿದ್ದೀವಿ. ಇದ್ರ ಜೊತೆಗೇನೆ ನಾವು ಇಲ್ಲೇ ಒಂದು 3 ಬಸ್ ಸ್ಟಾಪಿಂದು ಉದ್ಘಾಟನೆಯನ್ನು ನಮ್ಮ ಶಾಸಕರಾದಂಥ ಅರವಿಂದ್ ಬೆಲ್ಲದ್ ಸರ್ ಅವರು ಬಂದು ಮಾಡ್ತಾ ಇದ್ದಾರೆ. ಈ ಎರಡೂ ಪ್ರೋಗ್ರಾಮಿನ ಜೊತೆಗೇನೆ ನಮ್ಮ ಅಮರನಗರದೊಳಗೆ ಗಾರ್ಡನಿನೊಳಗೆ ಒಂದು ವೇದಿಕೆ ನಿರ್ಮಾಣ, ಅದ್ರದ್ದು ಒಂದು ಕಾಮಗಾರಿ ಭೂಮಿ ಪೂಜೆಯನ್ನು ನಮ್ಮ ಶಾಸಕರಾದಂತಹ ಅರವಿಂದ್ ಬೆಲ್ಲದ್ ಸರ್ ಅವರು ಬಂದು ಇವತ್ತು ಆ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾರೆ ಅಂತ ಎಲ್ರಿಗೂ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ವಾರ್ಡಿನ ಸಾರ್ವಜನಿಕರ ಒತ್ತಾಯ ಬಹುದಿನಗಳ ಒತ್ತಾಯ ಇದು. ಯಾಕಂದರೆ ಈಗ 3 ವರ್ಷದ ಮೇಲಾತು ಅವರು ಈ ಗಾರ್ಡನಿನ ಅಭಿವೃದ್ಧಿ ಆಗಲೇಬೇಕು ಅಂತ ಬಹಳ ಹೇಳಿದ್ದಕ್ಕೆ ನಾವು 1.5 ಕೋಟಿ ಹಾಕಿದ್ವಿ. ಆವಾಗ ಕಾರಣಾಂತರಗಳಿಂದ ಅದು ಆಗಲಿಲ್ಲ.
ಥೀಮ್ ಪಾರ್ಕು ಮಾಡಬೇಕು, ಆಮೇಲೆ ಓಪನ್ ಜಿಮ್ಮು ಎಲ್ಲ ಇಟ್ಕೊಂಡು ಅದನ್ನು ಮಾಡಿದ್ದ ಇತ್ತು. ಆದರೆ ಅದು ಆಗಲಿಲ್ಲ. ಅದರ ನಂತರ ಇವಾಗ ನಮ್ಮ ವಾರ್ಡ್ ಫಂಡ್ ಒಳಗೆ ಇದನ್ನು ಮಾಡೋಕೆ ಅಲ್ಪ ಸ್ವಲ್ಪನಾದರೂ ಮಾಡೋ ಫಂಡ್ಸ್ ಇಲ್ಲ. ಆದರೂ ಅದು ಒಂಚೂರಿಲ್ಲ ಚೂರು ಅದನ್ನು ಅಭಿವೃದ್ಧಿ ಮಾಡಬೇಕು ಮತ್ತು ಸ್ವಚ್ಛತೆ ಮೇನ್ ಆದ್ಯತೆ ಕೊಡಬೇಕನ್ನೋ ಉದ್ದೇಶದಿಂದ ಸ್ವಲ್ಪ ಇವಾಗ ಫಂಡ್ ಹಾಕ್ಕೊಂಡು ಈಗ ಇದ್ರದ್ದು ಉದ್ಘಾಟನೆಯನ್ನು ಒಂದು ಸ್ವಲ್ಪ ನಮ್ಮ ಅರವಿಂದ್ ಬೆಲ್ಲದ್ ಸರ್ ಅವ್ರ ಕಡೆಯಿಂದ ಮಾಡ್ತಾ ಇದ್ದೀವಿ.
ಇದೆ. ಈಗ ಬೆಲ್ಲದ ಸಾಹೇಬರು ಶಾಸಕರ ನಿಧಿಯಿಂದ ಇಲ್ಲೇ ಫಂಡ ಅಲಾಟ್ಮೆಂಟ್ ಮಾಡಿ, ಈ ಮೊದಲು ಇಲ್ಲಿ ಕಸ ಕಡ್ಡಿ ಇದು ಒಂದು ನಮೂನಿ ತಿಪ್ಪೆ ಆದಂಗೆ ಆಗಿತ್ತು. ಸೊ ಅದನ್ನು ಆ ತಿಪ್ಪಿ ಸರಳ ಮಾಡಿ ಗಾರ್ಡನ್, ಫಸ್ಟ್ ಗಾರ್ಡನ್ ಲೆಕ್ಕಕ್ಕರ ಬರಲಿ, ಆಮೇಲೆ ಮತ್ತೆ ಮುಂದೆ ಅಭಿವೃದ್ಧಿ ಆಗಲಿ ಅಂಥೇಳಿ ನಾವು ಅವ್ರಿಗೆ ಹೇಳ್ಕೊಂಡಿದ್ವಿ. ಅವ್ರು ಇದನ್ನು ಮಾಡಿ ಇಲ್ಲಿ ಒಂದು ಫಂಡ್ ಗಿಂಡ್ ರಿಲೀಸ್ ಮಾಡ್ಯಾರ. ಈಗ ಭೂಮಿ ಪೂಜೆನೂ ಮಾಡ್ಲಿಕ್ಕತ್ತಾರ. ಆಮ್ಯಾಗ ಅವು ಬಸ್ ಸ್ಟಾಪಿಂದು ಭಾಳ ಸಮಸ್ಯೆ ಇತ್ತು ಇಲ್ಲಿ. ಎಲ್ಲಿ ಬಸ್ ಎಲ್ಲಿ ನಿಲ್ಲಿಸ್ಬೇಕು, ಆಮ್ಯಾಗ ಪ್ರಯಾಣಿಕರು ಎಲ್ಲಿ ಎಲ್ಲಿ ನಿಲ್ಬೇಕು, ಬಸ್ ಎಲ್ಲಿ ನಿಲ್ಬೇಕು, ಅದ ಕನ್ಫ್ಯೂಸ್ ಆಗ್ತಿತ್ತು. ಒಂದು ಬಸ್ ಸ್ಟಾಪ್ ಅಂಥೇಳಿ ಮೂರು ಕಡೆನೂ ಈಗ ಕರ್ನಾಟಕ ಸರ್ಕಲ್ ಮತ್ತು second bus stop, last bus stop, ಈಗ ಮೂರು ಬಸ್ ಸ್ಟಾಪ್ನು ನಮ್ಮ ಕಾರ್ಪೊರೇಟ್ರ್ ಅವರು ಇಲ್ಲಿ ಸಾರ್ವಜನಿಕರ ಒತ್ತಾಯದ ಮೇರೆಗೆ ಅವನ್ನ ನಮಗೆ ಮಾಡ್ತೇವೆ ಅಂಥೇಳಿ ಈಗ ಕಾಮಗಾರಿ ಚಾಲೂ ಮಾಡಾಕತ್ತಾರ. ಭಾಳ ಸಂತೋಷ. ಹಿಂಗೆ ಅಭಿವೃದ್ಧಿ ಆಗಲಿ, ನವನಗರನೂ ನಾಲ್ಕು ಮಂದಿಗೆ ನೋಡಿದ್ರೆ ಹೌದಪ್ಪ ನವನಗರ ಅನ್ನೋ ಹಂಗೆ ಆದ್ರೆ ಸಾಕಂಥೇಳಿ. ಆಮೇಲೆ ಈ ನಮ್ಮ ಸಾರ್ವಜನಿಕರಿಗೆ ಇದು ಸಂದೇಶ ಹೋಗ್ಬೇಕು, ನಾವು ಇಲ್ಲಿ ಕಸ ಗಿಸ ಹಾಕಬಾರ್ದು. ಇಷ್ಟೆಲ್ಲ ಅಭಿವೃದ್ಧಿ ಮಾಡೋದು ಒಂದು ಫಂಡ್ ತೊಗೊಂಬರೋದು, ಇವ್ರು ಸ್ವಚ್ಛ ಮಾಡಿ ಹೋಗೋದು, ಸ್ವಚ್ಛ ಮಾಡಿ ಹೋದ್ಮ್ಯಾಗ ಇನ್ನೊಬ್ರು ಯಾರು ಬಂದಲ್ಲಿ ಕಸ ಹಾಕೋದು, ಅದು ಆಗಬಾರ್ದು. ಸಾರ್ವಜನಿಕರು ದಯಮಾಡಿ ನಾವು ಅವರಿಗೆ ಕೈ ಜೋಡಿಸಿದೇನು ಅಂದ್ರೆ ಈ ಕಾಮಗಾರಿ ಕೊಟ್ಟದ್ದಕ್ಕೂ ಆ ರೊಕ್ಕ ಕೊಟ್ಟದ್ದಕ್ಕೂ ಖರ್ಚು ಮಾಡಿದ್ದಕ್ಕೂ ಒಂದು ಇದಾಗ್ತೈತಿ ಅಂಥೇಳಿ ನನ್ನ ಅಭಿಪ್ರಾಯ. ನಾವು ಸ್ವಚ್ಛತಾ, ಎಲ್ಲ ಸಾರ್ವಜನಿಕರು ಸ್ವಚ್ಛತೆ ಬಗ್ಗೆ ನಮ್ಮ ಕಾರ್ಪೊರೇಟ್ರು ಈ ಇನ್ನೊಮ್ಮೆ ಏನು ಮಾಡ್ಬೇಕಂತಂದ್ರೆ ಇಲ್ಲಿ ಆಜು ಬಾಜು ಗಾರ್ಡನ್ ಸುತ್ತಮುತ್ತಲು ಇದ್ದವ್ರಿಗೆ ಅದನ್ನು ಇದನ್ನು ಮಾಡ್ಬೇಕು, ಜಾಗೃತಿ ಮಾಡ್ಬೇಕು. ಏನಂತೇಳಿ ಇಲ್ಲಿ ಕಸ ಯಾರ ಚಲ್ತಾರಂದ್ರೆ ನೋಡಿ ಫೋಟೋರ ಹೊಡೆದು ಹಾಕ್ರಿ, ಇದನ್ನು ಮಾಡ್ರಿ, ಒಂದು ಸ್ವಲ್ಪ ಸ್ಟ್ರಿಕ್ಟ್ ಮಾಡ್ಬೇಕು. ಸಾರ್ವಜನಿಕರಿಗೂ ಅದು ಅವೇರ್ನೆಸ್ ಆಗ್ಬೇಕು, ಕಸ ಹಾಕಬಾರ್ದು ಅಂಬುದು ಅವೇರ್ನೆಸ್ ಆಗ್ಬೇಕು. ಅದು ಇವರು ಫಂಡ್ ಎಷ್ಟು ಖರ್ಚು ಮಾಡಿದ್ರು ಉಪಯೋಗ ಬೀಳೋಂಗಿಲ್ಲ. ಅಂದ್ರೆ ಏನು, ಅದನ್ನು ಮಾಡಿದ್ದು ಲುಕ್ಸಾನ್ ಆತಂದ್ರೆ ಉಪಯೋಗ ಬೀಳೋಂಗಿಲ್ಲ. ಅದನ್ನು ನಾವು ಸಾರ್ವಜನಿಕರು ಅದನ್ನು ಸಂಭಾಳಿಸ್ಕೊಂಡು ಹೋಗೋದು, ಅದನ್ನು ಉಟ್ಕೊಂಡು ಚೆಂದಾಗಿ ಇಟ್ಕೊಂಡು ಹೋಗೋದು ಒಂದು ಸಾರ್ವಜನಿಕರದ್ದು ಒಂದು ಜವಾಬ್ದಾರಿ ಇರ್ತೈತಿ. ಅದಕ್ಕೆ ನಾವು ಸಾರ್ವಜನಿಕರು ಒಬ್ಬರು ಬೇಕಂದು ಮಾಡೋಂಗಿಲ್ಲ, ಅವ್ರಿಗೆ ಜಾಗೃತಿ ಮೂಡಿಸ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ನಿಮ್ಮ ಹೆಸರು ಸರ್?
ನಾನು ರಮೇಶ್ ನಂದಾಳ್ ಅಂತೇಳಿ.
ಇಲ್ಲಿ ಈಗ ಇವತ್ತು ಗಾರ್ಡನ್ಗೆ ನಮ್ಮ ಶಾಸಕರ ಅನುದಾನ ಮತ್ತು ಮಹಾನಗರ ಪಾಲಿಕೆ ಸದಸ್ಯರಾದ ಸುನೀತಾ ಮಾಳೋಕರು ಮತ್ತು ಅರವಿಂದ್ ಬೆಲ್ಲ ಸರ್ ಕೂಡಿ ಈ ಗಾರ್ಡನ್ ಡೆವಲಪ್ಮೆಂಟ್ ಮಾಡೋ ಸಂಬಂಧ ಫಂಡ್ ತೊಗೊಂಬಂದಾರ. ಮೊದಲು ಹಿಂದೊಂದು ಸಲ ಫಂಡ್ ಸ್ಯಾಂಕ್ಷನ್ ಆಗಿತ್ತು ರೀ, 1.5 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿತ್ತು. ಆ ಫಂಡ್ ಕಾಂಗ್ರೆಸ್ ಗೌರ್ಮೆಂಟ್ ಬಂದ ಮ್ಯಾಗ ಆ ಫಂಡ್ ಹೊಳ್ಳಿ ವಾಪಸ್ ಹೋಯಿತು. ಅವಾಗ ಅಭಿವೃದ್ಧಿ ಭಾಳ ಆಕಿತ್ತು ಇದು ಗಾರ್ಡನ್, ಅದು ಆಗಲಿಲ್ಲ. ಅದು ಕುಂಠಿತ ಆದ್ಮ್ಯಾಗ ನಾವೆಲ್ಲರೂ ಹೋಗಿ ಮತ್ತೆ ಮನವಿ ಮಾಡ್ಕೊಂಡ್ವಿ ಶಾಸಕರಿಗೆ. ಇಲ್ಲಿ ರಿಟೈರ್ಡ್ ಪರ್ಸನ್ಸ್ ಭಾಳ ಅದಾರ, ಅವ್ರಿಗೆಲ್ಲರಿಗೂ ವಾಕಿಂಗ್ ಅಡ್ಡಾಡೋದಕ್ಕೆ ಕುಂದ್ರೋದಕ್ಕೆ ಬಂದು ಇಲ್ಲ ಟೈಮ್ ಪಾಸ್ ಅವ್ರಿಗೂ ಆಗ್ಬೇಕು. ಮನೆಯೊಳಗೆ ಬೇಸರ ಆಗಿರುತ್ತೆ ಎಲ್ಲರೂ ಕುಂತು ಕುಂತು. ಅದ್ರ ಸಂಬಂಧ ಇಲ್ಲಿ ಅನುಕೂಲ ಆಗಲಿ ಅಂತೇಳಿ ನಾವು ಮನವಿ ಮಾಡ್ಕೊಂಡಾಗ ಮತ್ತು ಅವ್ರು ಏನೇನೋ ಪ್ರಯತ್ನ ಮಾಡಿ ಶಾಸಕರು ಮತ್ತು ಮಹಾನಗರ ಪಾಲಿಕೆ ಸದಸ್ಯರು ಕೂಡಿಕೊಂಡು ಇಲ್ಲಿ 20 ಲಕ್ಷ ಫಂಡ್ ತಂದಿದ್ದಾರೆ. ಆ 20 ಲಕ್ಷದಲ್ಲಿ ಏನು ಅಭಿವೃದ್ಧಿ ಆಗ್ತೈತಿ, ಅರ್ಧ ಗಾರ್ಡನ್ದು ಲಾನು ಮತ್ತು ಇನ್ನಿತರದ ಸಣ್ಣ ಪುಟ್ಟ ಕೆಲಸ ಮತ್ತು ಅದಕ್ಕೆ ನೀರು ಹಾಕುವಂಥ ವ್ಯವಸ್ಥೆ, ಪೈಪ್ಲೈನು ಅದೆಲ್ಲ ಮಾಡೋದು ಈ ಸದ್ಯ ಮಟ್ಟಿಗೆ ಇದನ್ನ ಇಷ್ಟು ಮಾಡ್ತಾರೆ. ಮತ್ತು ಮುಂದೆ ನೆಕ್ಸ್ಟ್ ಪೀರಿಯಡ್ನಾಗ ಫಂಡ್ ತಂದು ಆ ಕಡೆದ್ದು ಮಾಡ್ತಾರೆ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲರಿಗೂ ಸಾರ್ವಜನಿಕರಿಗೆ ಈ ನ್ಯೂಸ್ ಏನು ಹೇಳ್ಬೇಕಂದ್ರೆ, ಈ ಗಾರ್ಡನ್ ಸುತ್ತರ್ದಿದ್ದ ಗ್ರಿಲ್ಗೆ ಏನು ಯಾರು ಅರಿವಿ ಒಣಾಕ ಹಾಕ್ತಾರ ಅದನ್ನ ಹಾಕ್ಬಾರ್ದು, ದಯವಿಟ್ಟು ಮನವಿ ಮಾಡ್ಕೋತೀವಿ ನಾವೆಲ್ಲರೂ. ಮನೆ ಮನೆ ಅಡ್ಡಾಡಿ ಹೇಳ್ತೀವಿ. ಮತ್ತು ಕಸ ಚೆಲ್ಲಬಾರ್ದು. ಇನ್ನಿತರ ಏನೇ ಇದ್ರೂ ಇಲ್ಲಿದ್ದು ಅಭಿವೃದ್ಧಿ ಮಾಡೋದಕ್ಕೆ ನಮ್ಮ ಅರವಿಂದ್ ಬೆಲ್ಲ ಸರ್ ಮತ್ತು ಮಹಾನಗರ ಪಾಲಿಕೆ ಸದಸ್ಯ ಸುನೀತಾ ಮಾಳೋಕರು ಸಾಕಷ್ಟು ಪ್ರಯತ್ನ ಮಾಡ್ತಾರೆ. ನವನಗರದಾಗ ಸಾಕಷ್ಟು ಅಭಿವೃದ್ಧಿ ಆಗಿದೆ, ಇವಾಗ ಇನ್ನೂ ಆಗಬೇಕು. ಕೆಲವೊಂದು ರೋಡ್ ಆಗ್ಬೇಕು, ಇನ್ನೊಂದು 3-4 ರೋಡ್ ಆದ್ರೆ ನಮ್ದು ಇದು ನವನಗರದ ಎಲ್ಲ ರೋಡ್ ಮುಗ್ದಂಗೆ ಆಕತಿ. ಬಸ್ ಸ್ಟಾಪದು ಭಾಳ ಅವಶ್ಯ ಇತ್ತು. ಆ ಬಸ್ ಸ್ಟಾಪು 3 ಬಸ್ ಸ್ಟಾಪ್ ಸ್ಯಾಂಕ್ಷನ್ ಆಗ್ಯಾವ ಈಗ. ಒಂದು ಬಸ್ ಸ್ಟಾಪ್ ಪೋಸ್ಟ್ ಆಫೀಸ್ ಕಡೆ ಲಾಸ್ಟ್ ಬಸ್ ಸ್ಟಾಪ್, ಒಂದು ಇನ್ನೊಂದು ಸೆಕೆಂಡ್ ಸ್ಟಾಪ್ ಬಸವೇಶ್ವರ ಸರ್ಕಲ್ನಾಗ, ಇನ್ನೊಂದು ಕರ್ನಾಟಕ ಸರ್ಕಲ್ನಾಗ, 3 ಕಡೆ ಬಸ್ ಸ್ಟಾಪ್. ಮತ್ತು ಇದಲ್ಲದೆ ಇನ್ನೊಂದು ಇವತ್ತು ಇನ್ನೊಂದು ಗುದ್ಲಿ ಪೂಜೆ ನಮ್ಮ ವಾರ್ಡ್ನಾಗ ಬರುವಂಥದ್ದು ಅಮರ್ನಗರ, ಅದು ನಮ್ಮ ವಾರ್ಡಿಗೆ ಬರ್ತೈತಿ, ನಮ್ಮ ಮಹಾನಗರ ಪಾಲಿಕೆ ಸದಸ್ಯರಿಗೆ ಬರ್ತೈತಿ. ಅಲ್ಲಿ ಒಂದು ರಂಗಭೂಮಿ ಅಂತ ಒಂದು ಸ್ಟೇಜ್ ಮಾಡೋದಕ್ಕೆ ಅದಕ್ಕೂ ಇವತ್ತು ಗುದ್ಲಿ ಪೂಜೆ ಇಟ್ಕೊಂಡಿವು. ಇದೆಲ್ಲದಕ್ಕೂ ಎಲ್ಲ ಜನರು ಸಾರ್ವಜನಿಕರು ಸಹಕರಿಸ್ಬೇಕಂತ ಅವರಲ್ಲಿ ಕೇಳ್ಕೊಳ್ಳೋದು.
ನಿಮ್ಮ ಹೆಸರು?
ರಮೇಶ್ ನಂದ್ಯಾಳ.
ಮೋರ್ಚಾ ಪ್ರಧಾನ ಕಾರ್ಯದರ್ಶಿ. ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಅನುದಾನವನ್ನು ಬಳಕೆ ಮಾಡೋದ್ರಲ್ಲಿ ಕೆಲವೊಂದಿಷ್ಟು ಶಾಸಕರಿದ್ದಾರೆ. ಅದರಲ್ಲಿ ನಮ್ಮ ಅರವಿಂದ್ ಬೆಲ್ಲದ್ ಸಾಹೇಬರು ಮೊದಲನೇದವರು. ಆಲ್ರೆಡಿ ಎಲ್ಲ ಪತ್ರಿಕೆದಲ್ಲಿ ಬಂದಿದೆ. ಸರ್ಕಾರದ ನಿಧಿಯನ್ನು ಪ್ರತಿಯೊಂದು ಬಳಕೆಯನ್ನು ಮಾಡಿದಂಥ ಶಾಸಕರಂದ್ರೆ ನಮ್ಮ ಅರವಿಂದ್ ಬೆಲ್ಲದ್ ಸಾಹೇಬರು. ಇವಾಗ ಆಲ್ರೆಡಿ ನಮ್ಮ ಮಾಳ್ವಾದಕರ್ ಮೇಡಮ್ ಅವರು ಮತ್ತು ನಮ್ಮ ಅರವಿಂದ್ ಬೆಲ್ಲದ್ ಸರ್ ಕೂಡ್ಕೊಂಡು ಹಲವಾರು ಒಂದು ಇಂಪ್ರೂವನ್ನು ಮಾಡಿದ್ದಾರೆ. ಈಗ ಇಂಗಿನ ಗುಂಡಿನ ಸಹಿತಕ್ಕೂ ಮಾಡಿದ್ದಾರೆ. 3 ಲಕ್ಷ ಅನುದಾನವನ್ನು ತೊಗೊಂಬಂದು ಗಾರ್ಡನ್ ಮಾಡಿದ್ದಾರೆ, ಬಸ್ ಸ್ಟಾಪ್ಗಳನ್ನು ಮಾಡಿದ್ದಾರೆ ಮತ್ತು ಅಮರನಗರದಲ್ಲಿ ಸಮುದಾಯ ಭವನವನ್ನು ಮಾಡಿದ್ದಾರೆ. ಬಟ್ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಇನ್ನೂ ಅಭಿವೃದ್ಧಿಯನ್ನು ಮಾಡ್ಬೇಕಂತ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಅಭಿವೃದ್ಧಿ ಯಾಕೆ ಆಗ್ತಿಲ್ಲ ಅಂದ್ರೆ ಈ ಕಾಂಗ್ರೆಸ್ ಸರ್ಕಾರ ಏನಿದೆಯಲ್ಲ ಮಲತಾಯಿ ಧೋರಣೆಯನ್ನು ಮಾಡ್ತಾ ಇದೆ. ನಮ್ಮ ಈ ಬಿಜೆಪಿ ಶಾಸಕರೆಲ್ಲದರಲ್ಲಿ ಅನುದಾನವನ್ನು ಕೊಡಂಗೇ ಇಲ್ಲ. ತಮ್ಮ ಶಾಸಕರಿಗೆ ಅನುದಾನ ಕೊಡಲಿಕ್ಕೆ ಇಲ್ಲ. ಯಾಕಂದ್ರೆ ಇವ್ರು ಗ್ಯಾರಂಟಿಯನ್ನು ಸರಿ ಮಾಡಲಿಕ್ಕೆ ಇವ್ರ ಕಡೆ ಸರ್ಕಾರದಾಗ ಫಂಡ್ ಇಲ್ಲ. ಅದಕ್ಕೋಸ್ಕರ ಏನಾಗುತ್ತೆ ಅಂದ್ರೆ ಯಾವ ಅಭಿವೃದ್ಧಿಯನ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಆದರೂ ಸಹಿತ MP ಫಂಡ್ಗಳನ್ನು ತಂದು, ಕೇಂದ್ರ ಸರ್ಕಾರದ ಫಂಡ್ಗಳನ್ನು ತಂದು, ಕಾರ್ಪೊರೇಷನ್ ಜೊತೆ ನಮ್ಮ ಮಾಳ್ವದಕರ್ ಮೇಡಮ್ ಅವರು, ಅರವಿಂದ್ ಬೆಲ್ಲದವರು ಹೋರಾಟವನ್ನ ಮಾಡಿ ನಮ್ಮ ಒಂದು ಅಭಿವೃದ್ಧಿಯನ್ನ ಮಾಡ್ತಾ ಇದ್ದಾರೆ. ಸರ್ಕಾರ ನಮ್ಮ ಎಲ್ಲ ಶಾಸಕರಿಗೂ ಸರಿಯಾದ ಒಂದು ಅನುದಾನವನ್ನು ಕೊಡಬೇಕಂತೇಳಿ ನಾನು ಸಾರ್ವಜನಿಕರ ಮುಖಾಂತರ ಒಬ್ಬ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಯಾಗಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಯಾಕಂದ್ರೆ ಅವ್ರ ಶಾಸಕರಿಗೆ ಅವ್ರಿಗೆ ಕೊಡಕ್ಕೆ ಫಂಡಿಲ್ಲ, ಇನ್ನು ನಮ್ಮ ಶಾಸಕರಿಗೆ ಏನು ಕೊಡ್ತಾರ, ನಾವೇನು ಅಭಿವೃದ್ಧಿಯನ್ನ ಮಾಡ್ಲಿಕ್ಕಾಗತ್ತೆ? ಅಷ್ಟರಲ್ಲಿ ಸಹಿತ ಅವರು ಅತಿ ಹೆಚ್ಚು ಫಂಡನ್ನು ತೊಗೊಂಬಂದಿದ್ದಾರೆ, ತಂದು ನಮ್ಮ ಇಡೀ ನವನಗರವನ್ನು ಅಭಿವೃದ್ಧಿ ಮಾಡಿದಾರೆ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.